ಸಂಸತ್ತಿನ ಮೇಲೆ ಇದು ನಡೆದದ್ದು 40ನೆಯ ದಾಳಿ ಈ ರೀತಿದು ಅಂತ ಅವರೊಂದು ಲೆಕ್ಕಾಚಾರವನ್ನು ಕೊಟ್ಟಿದ್ದಾರೆ. ಸಾಹು ಅವರ ಮನೆಯಲ್ಲಿ ಬಗದಷ್ಟು ಹಣ ಸಿಕ್ಕುವಂಥದ್ದು, 370 ಮೇಲೆ ಒಂದು ಚಾರಿತ್ರಿಕವಾದಂಥ ತೀರ್ಪು ಬಂದದ್ದು, ಇನ್ನೇನು ರಾಮ ಮಂದಿರ ನಿರ್ಮಾಣ ಮುಗಿತಾ ಇದೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ರಾಹುಲ್ ಗಾಂಧಿಯ ಈ ಮಾತು ಇಂದು ನಗೆಪಾಟ್ಲಿಗೀಡಾಗಿದೆ. ಒಂದು ಇಡೀ ಒಂದು 4-5 ತಿಂಗಳ ಏನಿದೆ ಇನ್ನು ಎಲೆಕ್ಷನ್ಗೆ, ಇಡೀ ಪ್ರಪಂಚದಲ್ಲಿ ದೇಶದಲ್ಲಿ ಮೋದಿಯವರ ಅಲೆ ಮತ್ತೆ ಹೊಸ ರೀತಿಯ ಒಂದು ಕದರನ್ನು ಪಡ್ಕೊಳ್ತಾ ಇದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಸಂಸತ್ತಿನ ಮೇಲೆ 3 ದಿನದ ಹಿಂದೆ ನಡೆದಂಥ ಸ್ಮೋಕ್ ಬಾಂಬ್ ದಾಳಿ, ಆಡಳಿತ ಮತ್ತು ಪ್ರತಿಪಕ್ಷದ ಮಧ್ಯೆ ರಾಜಕೀಯ ಕೆಸರಾಚಾಟಕ್ಕೆ ಎಷ್ಟರ ಮಟ್ಟಿಗೆ ಅದು ಆಹಾರ ಆಗಿದೆ ಅಂತಂದರೆ ದಿನಕ್ಕೊಂದೊಂದು ಹೊಸ ಹೊಸ ಸ್ವರೂಪವನ್ನು ಅದು ಪಡ್ಕೊಳ್ತಾ ಇದೆ. ಭದ್ರತೆಯೇ ಲೋಪ ಎಲ್ಲಾಯಿತು, ಯಾಕಾಯಿತು, ಅದರ ಮುಂದಿನ ದಿನಗಳಲ್ಲಿ ಅದಕ್ಕೆ ಏನನ್ನ ಪರಿಹಾರವಾಗಿ ಕಂಡುಹಿಡಿಬೇಕು, ಆಡಳಿತ ಮತ್ತು ಪ್ರತಿಪಕ್ಷಗಳೆರಡೂ ಸೇರಿ ಈ ಭದ್ರತಾ ಲೋಪದ ಬಗ್ಗೆ ಒಂದು ಸಮಾಲೋಚನೆಯನ್ನು ಮಾಡಬೇಕಿತ್ತು. ಒಂದು ಹಂತಕ್ಕೆ ಅದನ್ನು ಕೇಂದ್ರೀಕರಿಸಿ ದೇಶಕ್ಕೆ ಒದಗಿದ ಈ ಒಂದು ಆತಂಕವನ್ನು ಭವಿಷ್ಯದಲ್ಲಿ ಎಂದೂ ಈ ರೀತಿಯ ಘಟನೆ ಘಟಿಸದ ಹಾಗೆ ಯಾವ ರೀತಿಯ ಪ್ರಿಕಾಷನರಿ ಮೆಜರ್ಸನ್ನು ತೆಗೆದುಕೊಳ್ಬೇಕು, ಮತ್ತು ಈ 6 ಜನರ ಮೂಲವನ್ನು ಹುಡುಕ್ಲಿಕ್ಕೆ ಹೊರಟಂಥ ಈಗ ಸೆಂಟ್ರಲ್ ಇನ್ವೆಸ್ಟಿಗೇಷನ್ ತಂಡ ಏನಿದೆ ಅದಕ್ಕೆ ಯಾವುದೇ ರೀತಿಯ ಒಂದು ಈ ರಾಜಕೀಯದ ಕಾರಣದ ಒತ್ತಡ ಬೀಳದೇ ಇದ್ದ ಹಾಗೆ ಸ್ವತಂತ್ರವಾದ ತನಿಖೆಗೆ ಮುಂದಾಗುವ ಹಾಗೆ ನಾವೊಂದು ವ್ಯವಸ್ಥೆಯನ್ನು ಮಾಡಬೇಕು ಅನ್ನುವಂಥ ಕನಿಷ್ಠ ಮಟ್ಟದ ಪರಿಜ್ಞಾನವು ಈ ರಾಜಕೀಯ ವ್ಯಕ್ತಿಗಳಿಗೆ ಇದ್ದ ಹಾಗೆ ಕಾಣ್ತಾ ಇಲ್ಲ. ಪ್ರತಿಪಕ್ಷದವರ ಆರೋಪ ಏನು? ಮೊದಲನೇದಾಗಿ, ಈ ಲೋಪಕ್ಕೆ ಕೇಂದ್ರ ಸರ್ಕಾರವೇ ಹೊಣೆ ಹೊರಬೇಕು, ಪ್ರತಾಪ್ ಸಿಂಹನನ್ನು ರಾಜೀನಾಮೆ ತೆಗೆದುಕೊಳ್ಬೇಕು, ಪ್ರತಾಪ್ ಸಿಂಹನವರನ್ನು ವಿಚಾರಣೆಗೆ ಒಳಪಡಿಸಬೇಕು, ಅದರ ಜೊತೆಗೆ ಗೃಹ ಮಂತ್ರಿಗಳು ಸದನದಲ್ಲಿ ಹೇಳಿಕೆಯನ್ನು ಕೊಡಬೇಕು, ಇತ್ಯಾದಿ ಇತ್ಯಾದಿ ಇತ್ಯಾದಿ. ಆದರೆ ಈ ಘಟನೆ ನಡೆದ ನಂತರ ಇವತ್ತು ಇದರ ಕಿಂಗ್ ಪಿನ್ 6ನೇ ವ್ಯಕ್ತಿ ಮಹೇಶ್ ಅವರನ್ನು ಬಂಧಿಸಲಾಗಿದೆ. ಮಹೇಶ್ ಈಗಾಗಲೇ ಈ ಲಲಿತ್ ಝಾ ಒಟ್ಟಿಗೆ ಸೇರಿ ಇದರ ಇಡೀ ತಂತ್ರವನ್ನು ರೂಪಿಸಿದಂಥ ಇಬ್ಬರು ವ್ಯಕ್ತಿಗಳಲ್ಲಿ ಈ ಮಹೇಶ್ ಬಹಳ ಮುಖ್ಯವಾದವನು ಅನ್ನುವ ಕಾರಣಕ್ಕಾಗಿ ಅವರ ಬಂಧನ ಈಗ ಅತ್ಯಂತ ಮುಖ್ಯವಾಗಿ ಕಂಡಿದೆ. ತ್ವರಿತವಾಗಿ 6 ಜನರನ್ನು ಬಂಧಿಸಲಾಗಿದೆ. ಮೈಸೂರಿನಲ್ಲಿ ಯಾವುದೇ ರೀತಿಯಲ್ಲೂ ಆರೋಪಿಯ ಮನೆಯಿಂದ ಅವರ ತಂದೆ ತಾಯಿ ಯಾರೂ ಹೊರಗಡೆ ಹೋಗಬಾರ್ದು, ನಮ್ಮ ಅನುಮತಿಯ ವಿನಃ ಅವರು ಮನೆಯನ್ನು ಬಿಡಬಾರ್ದು, ಯಾವುದೇ ಸಂಬಂಧಿಕರನ್ನ ರಿಲೇಷನ್ಗಳನ್ನು ಅಲ್ಲಿ ಒಳಗಡೆ ಬಿಡಬಾರ್ದು. ಪ್ರತಾಪ್ ಸಿಂಹ ಅವರ ಆಫೀಸನ್ನು ಕೂಡ ಜಪ್ತಿ ಮಾಡಲಾಗಿದೆ. ಈ ಹಂತದಲ್ಲಿ ಮೊದಲ ಬಾರಿಗೆ ಗೃಹ ಮಂತ್ರಿ ಅಮಿತ್ ಶಾ ಅವರು ಟಿವಿ ಮಾಧ್ಯಮಕ್ಕೆ ಒಂದು ಸಂದರ್ಶನವನ್ನು ನೀಡ್ತಾ ಈ ಘಟನೆಯ ಬಗ್ಗೆ ಮುಕ್ತವಾಗಿ ಮಾತಾಡಿದ್ದಾರೆ. ಸಂಸತ್ತಿನ ಮೇಲೆ ಇದು ನಡೆದದ್ದು 40ನೇ ದಾಳಿ ಈ ರೀತಿದು ಅಂತ ಅವರೊಂದು ಲೆಕ್ಕಾಚಾರವನ್ನು ಕೊಟ್ಟಿದ್ದಾರೆ. ಇದು ಮೊದಲಲ್ಲ, ಹಿಂದೆಯೂ ನಡೆದಿದೆ. ಆದರೆ ಭದ್ರತಾ ಲೋಪ ಆಗಿರುವುದನ್ನು ಯಾವುದೇ ಕಾರಣಕ್ಕೂ ಸಮರ್ಥಿಸಿಕೊಳ್ಳುವ ಪ್ರಶ್ನೆಯೇ ಇಲ್ಲ. ಅದು ಭದ್ರತಾ ಲೋಪ ಆಗಿದೆ, ಅದು ಯಾಕಾಗಿದೆ, ಹೇಗಾಗಿದೆ, ಅದಕ್ಕೆ ಕಾರಣ ಏನು, ಕಾರಣೀಭೂತರಾದಂಥ ವ್ಯಕ್ತಿಗಳು ಯಾರು, ಮತ್ತು ಈ 6 ಜನರ ಹಿನ್ನೆಲೆ ಏನು, ಇವೆಲ್ಲದರವನ್ನು ಈಗ ತನಿಖೆಗೆ ಒಳಪಡಿಸಲಾಗಿದೆ. ಇನ್ನು 15ರಿಂದ 20 ದಿನದ ಒಳಗಡೆ ಸ್ಪೀಕರ್ ಅವರಿಗೆ ತನಿಖಾ ಒಂದು ಈ ರಿಪೋರ್ಟ್ ಏನಿದೆ ಅದನ್ನು ಒಪ್ಪಿಸಲಾಗುವುದು. ಮತ್ತು ಅವರು ಮುಂದುವರೆದು ಹೇಳ್ತಾರೆ, 40 ಬಾರಿ ಏನು ಇಲ್ಲಿ ದಾಳಿಯಾಗಿದೆ, ಅದು ಪಿಸ್ತೂಲ್ ಸದನಕ್ಕೆ ತೆಗೆದುಕೊಂಡು ಹೋಗಲಾಗಿದೆ, ಆಮೇಲೆ ಸದನಕ್ಕೆ ಜಿಗಿದು ಒಳಗೆ ನುಗ್ಗಲಾಗಿದೆ, ಆಮೇಲೆ ಕಾಗದ ಪತ್ರಗಳನ್ನು ಸಂಸದರ ಮೇಲೆ ಎರಚಲಾಗಿದೆ, ಘೋಷಣೆಗಳನ್ನು ಅಲ್ಲಿ ಕೂಗಲಾಗಿದೆ. ಈ ಥರದ ಎಲ್ಲ ಘಟನೆಗಳು ಹಿಂದೆ ನಡೆದಿದ್ದಾವೆ. ಅದರ ಒಂದು ಭಾಗವಾಗಿ ಇವತ್ತು ಭದ್ರತಾ ಲೋಪದ ಮೂಲಕ ಈ ಹೊಗೆ ಬಾಂಬು ಸಿಡಿಸುವಂಥ ಕಿಡಿಗೇಡಿ ಕೃತ್ಯವನ್ನು ಈ ತಂಡ ಮಾಡಿದೆ. ಆ ತಪ್ಪಾಗಿದೆ, ಆ ತಪ್ಪಿನ ಹಿನ್ನೆಲೆ ಏನು, ಅದು ಯಾಕಾಯಿತು ಅನ್ನುವ ತನಿಖೆ ಅತ್ಯಂತ ಖಚಿತವಾಗಿ ನಡೀತಾ ಇದೆ. ಆದರೆ ಇಲ್ಲಿ ನಾನು ಇದರ ಬಗ್ಗೆ ಸದನದಲ್ಲಿ ಮಾತಾಡುವಾಗೆ ಇಲ್ಲ. ಯಾಕೆಂತಂದರೆ ಈ ಪರಂಪರೆ ಸಾಂವಿಧಾನಿಕವಾಗಿ ಇಲ್ಲ. 40 ಬಾರಿ ಹಿಂದೆ ಆದಾಗಲೂ ಕೂಡ ಆಗೆಲ್ಲವೂ ಸ್ಪೀಕರ್ ಅವರೇ ಅದರ ಬಗ್ಗೆ ಜವಾಬ್ದಾರಿಯನ್ನು, ಹೊಣೆಯನ್ನು ಹೊತ್ತುಕೊಂಡಿದ್ದಾರೆ. ಸದನದ ಹೊರಗಡೆ ಆದಾಗ ಮಾತ್ರ ನಾನು ಮಾತಾಡಬಹುದು. ಸದನದ ಒಳಗಡೆ ಯಾವುದೇ ಘಟನೆ ಆದರೂ ಆ ಸದನದ ಸಭಾಧ್ಯಕ್ಷರೇ ಅದಕ್ಕೆ ಜವಾಬ್ದಾರರಾಗಿರ್ತಾರೆ ಮತ್ತು ಆ ಜವಾಬ್ದಾರಿಯನ್ನು ಅವರು ಹೆಗಲ ಮೇಲೆ ತಗೊಳ್ತಾರೆ, ಅವರೇ ಅದಕ್ಕೆ ಮಾತಾಡಬೇಕು. ಹಾಗಾಗಿ ಈ ತನಿಖಾ ಒಂದು ತಂಡ ಇವತ್ತೇನು ತನಿಖೆ ಮಾಡ್ತಾ ಇದೆ, ಅದರ ಸಾರಾಂಶವನ್ನು ಕೂಡ, ಆ ತನಿಖೆಯ ರಿಪೋರ್ಟನ್ನು, ವರದಿಯನ್ನು ಕೂಡ ಸಭಾಧ್ಯಕ್ಷರಿಗೆ ಪ್ರಥಮವಾಗಿ ಕೊಡುವಂಥದ್ದು ಕೊಡ್ತಾರೆ ಅನ್ನುವಂಥ ಮಾತನ್ನು ಅವರು ಆಡಿದ್ದಾರೆ. ಇದರ ಮಧ್ಯೆ ರಾಜ್ಯಸಭಾ ಸದಸ್ಯರಾದಂಥ ಲೆಹರ್ ಸಿಂಗ್, ಹಿರಿಯ ಒಬ್ಬ ರಾಜಕಾರಣಿ, ಅವರು ಒಂದು ಈ ಇಡೀಯದಾದಂಥ ಪ್ರಕರಣವನ್ನು ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಮೇಲೆ ಆರೋಪವನ್ನು ಹೊರಿಸಿದ್ದಾರೆ.
ಆ ಆರೋಪಕ್ಕೆ ಸಿದ್ದರಾಮಯ್ಯನವರು ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಆರೋಪ ಏನು ಹಾಗಾದರೆ? ಈಗಾಗಲೇ ಈ ರೀತಿಯ ಘಟನೆ ಈ ಸಂದರ್ಭದಲ್ಲಿ ನಡೀಲಿಕ್ಕೆ ಏನು ಕಾರಣ, ಇದರ ವಾಸ್ತವಿಕತೆ ಏನು, ಇದರ ರಾಜಕೀಯದ ಹುನ್ನಾರ ಏನು? ಪ್ರತಿಪಕ್ಷಗಳು ಮುಖ್ಯವಾಗಿ ಕಾಂಗ್ರೆಸ್ಸು ಇದರ ಮುಂಚೂಣಿಯಲ್ಲಿ ಎಲ್ಲೋ ಒಂದು ಕಡೆ ಕೆಲಸ ಮಾಡಿರ್ಬೋದು. ಯಾಕೆಂದರೆ ನೀಲಂ ಕೌರು ಅವರ ಪಕ್ಷದ ಕಾರ್ಯಕರ್ತೆ, ಮತ್ತು ನೀಲಂ ಕೌರು ಮತ್ತು ಅವರ ಸಹೋದ್ಯೋಗಿಗಳು ಏನಿದ್ದಾರೆ ಅಥವಾ ಸಹವಾಸಿಗಳು, ಅವರು ಘೋಷಣೆ ಕೂಗಿದ ರೀತಿ ಅದು ಪ್ರತಿಪಕ್ಷದ ಘೋಷಣೆಯಾಗಿತ್ತು. ಸರ್ವಾಧಿಕಾರ ಇನ್ನು ಮುಂದೆ ನಡೆಯುವುದಿಲ್ಲ, ಸರ್ವಾಧಿಕಾರಕ್ಕೆ ಧಿಕ್ಕಾರ ಅಥವಾ ನಿರುದ್ಯೋಗದ ಸಮಸ್ಯೆ, ಈ ಥರದ ಏನೇನು ಇತ್ತು ಅವೆಲ್ಲವೂ ಕಾಂಗ್ರೆಸ್ಸು ಈಗಾಗಲೇ ಹೇಳಿ ಹೇಳಿ ಹಳಸಲಾದಂಥ ವಾಕ್ಯಗಳು. ಅದಕ್ಕೂ ಅದಕ್ಕೂ ತಳಕನ್ನು ಹಾಕಲಾಗಿತ್ತು. ಇದರ ಬಗ್ಗೆ ನಾವು ಒಂದು ವಿಡಿಯೋವನ್ನು ಮಾಡಿದ್ದೆವು. ದೇಶಾದ್ಯಂತ ಅದರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಯಾಕೆಂದರೆ ಸಾಹೋ ಅವರ ಮನೆಯಲ್ಲಿ ಬಗದಷ್ಟು ಹಣ ಸಿಕ್ಕುವಂಥದ್ದು, 370 ಮೇಲೆ ಒಂದು ಚಾರಿತ್ರಿಕವಾದಂಥ ತೀರ್ಪು ಬಂದದ್ದು, ಇನ್ನೇನು ರಾಮ ಮಂದಿರ ನಿರ್ಮಾಣ ಮುಗಿತಾ ಇದೆ, ಜನವರಿ 22ಕ್ಕೆ ಅದರ ಉದ್ಘಾಟನೆ, ಮಥುರಾದಲ್ಲಿ ಸಮೀಕ್ಷೆಗೆ ಅಲಹಾಬಾದ್ ಕೋರ್ಟು ಆದೇಶವನ್ನು ನೀಡಿದಂಥದ್ದು, ಈ ಎಲ್ಲ ವಾತಾವರಣ, ಪಂಚರಾಜ್ಯದ ಚುನಾವಣೆಯಲ್ಲಿ ಪ್ರತಿಪಕ್ಷ ಚೂರಾದದ್ದು, ಇನ್ನು ಬರ್ತಾ ಇರುವಂಥ ಎಲ್ಲ ಸಮೀಕ್ಷೆಗಳು 2024 ಮೋದಿಯವರು ಅತ್ಯಂತ ಪ್ರಬಲವಾಗಿ ಆರಿಸಿ ಬರ್ತಾರೆ ಅನ್ನುವಂಥದ್ದನ್ನು ಸೂಚಿಸ್ತಾ ಇರುವಂಥದ್ದು, ಇವೆಲ್ಲವನ್ನು ನೋಡಿದಾಗ ಇದು ಒಂದು ಟೂಲ್ ಕಿಟ್, ಕಾಂಗ್ರೆಸ್ಸಿನ ಟೂಲ್ ಕಿಟ್. ಆ ಟೂಲ್ ಕಿಟ್ಟಿನ ಪರ್ಯಾಯವಾಗಿ ಈ ಕೆಲಸ ಆಗಿದೆ ಅನ್ನುವಂಥ CT ರವಿಯವರ ಒಂದು ಮಾತೇನಿದೆ, ಆರೋಪ ಏನಿದೆ, ಅದಕ್ಕೆ ಹೆಚ್ಚು ಪುಷ್ಟಿ ಬರ್ತಾ ಇದೆ. ಅದರ ಜೊತೆಗೆ ಲೆಹರ್ ಸಿಂಗ್ ಅವರು, ಪ್ರತಾಪ್ ಸಿಂಹ ಇವತ್ತು ಕರ್ನಾಟಕದಲ್ಲಿ ಅತ್ಯಂತ ಪ್ರಬಲವಾದ ರಾಜಕಾರಣಿ, ಅನುದಾನವನ್ನು ಅತ್ಯಂತ ಹೆಚ್ಚು ತರುವಂಥ ರಾಜಕಾರಣಿ, ಅಭಿವೃದ್ಧಿಯನ್ನು ತನ್ನ ಕ್ಷೇತ್ರಕ್ಕೆ ಎಷ್ಟು ಮಾಡಬೇಕು ಅದನ್ನು ಅತ್ಯಂತ ಹೆಚ್ಚು ಗರಿಷ್ಠ ಪ್ರಮಾಣದಲ್ಲಿ ಮಾಡಲಿಕ್ಕೆ ಹೊರಟಂಥ ವ್ಯಕ್ತಿ ಮಾಡ್ತಾ ಇದ್ದಾರೆ. ಬೆಂಗಳೂರು ಮೈಸೂರು ಹೈವೇ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಮುಗಿಲಿಕ್ಕೆ ಅವರ ಕೊಡುಗೆ ಇದೆ. ತುಂಬ ಆ್ಯಕ್ಟಿವ್ ಆಗಿದ್ದಾರೆ. ಆಮೇಲೆ ಕಾಂಗ್ರೆಸ್ಸಿಗೆ ಅತ್ಯಂತ ನುಂಗಲಾರದ ತುತ್ತಾಗಿ ಬೆಂಕಿ ಚೆಂಡಿನ ಹಾಗೆ ಅವರು ಪುಟಿತಾ ಇದ್ದಾರೆ ಪ್ರತಿಯೊಂದು ಪ್ರಕರಣದಲ್ಲೂ. BJP ಇಡೀಯದಾಗಿ ಸಾಮೂಹಿಕವಾಗಿ ಕರ್ನಾಟಕದಲ್ಲಿ ನಿಷ್ಕ್ರಿಯಗೊಂಡರೂ ಕೂಡ ಪ್ರತಾಪ್ ಸಿಂಹ ಅವರು ಏಕ ವ್ಯಕ್ತಿಯಾಗಿ ಅವರು ಹೋರಾಟವನ್ನು ಮುಂದುವರಿಸಿದ್ದಾರೆ. ಮುಖ್ಯವಾಗಿ ಸಿದ್ದರಾಮಯ್ಯನವರನ್ನು ಕಟ್ಟಿ ಹಾಕುವಂಥ ಪ್ರಯತ್ನ ಏನಾದರೂ ನಡೆದೇ ಇದ್ದರೆ ಪ್ರತಿಪಕ್ಷದಲ್ಲಿ ಅದು ಪ್ರತಾಪ್ ಸಿಂಹನ ಮೂಲಕ ಮಾತ್ರ ಅನ್ನುವಂಥ ಒಂದು ಇಡೀ ವಾತಾವರಣ ಇದೆ. ಮೈಸೂರನ್ನು ಹೇಗಾದರೂ ಮಾಡಿ ಕಬ್ಜಾ ತೆಗೆದುಕೊಳ್ಳೇಬೇಕು ಅನ್ನುವಂಥ ಕಾಂಗ್ರೆಸ್ಸಿನ ಹಠ, ಮತ್ತು ಇವರಿಗೆ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ತನ್ನ ಮಗನನ್ನು ಏನಕ್ಕೇನ ಮೈಸೂರಿನಿಂದ MP ಮಾಡಿ ಈ ಸರಿ ಕಳಿಸ್ಲೇಬೇಕು ಅನ್ನುವಂಥ ಒಂದು ತೀರ್ಮಾನಕ್ಕೆ ಅವ್ರು ಬಂದಿದ್ದಾರೆ. ಅದರ ಪರಿಣಾಮವೇ ಪ್ರತಾಪ ಸಿಂಹ ಅವರನ್ನು ಕಟ್ಟಿ ಹಾಕುವ ಪ್ರಯತ್ನ, ಪ್ರತಾಪ ಸಿಂಹ ಅವರನ್ನು ಮುಜುಗರಕ್ಕೆ ಈಡು ಮಾಡುವ ಪ್ರಯತ್ನ, ಪ್ರತಾಪ ಸಿಂಹನವರನ್ನು ಅನಾವಶ್ಯಕವಾಗಿ ಈ ಒಂದು ಏನು ಸಂಸತ್ತಿನ ಮೇಲೆ ನಡೆದಂಥ ಹೊಗೆ ಬಾಂಬಿನ ಪ್ರಕರಣದಲ್ಲಿ ಸಿಲುಕಿಸಿ ಅವರನ್ನು ಒಂದು ರೀತಿಯ ಸಾರ್ವತ್ರಿಕವಾಗಿ ಎಳೆಯುವ ಮತ್ತು ಅವರನ್ನು ಧರಾಶಾಯಿಯಾಗಿ ಮಾಡುವಂಥ, ಆತ್ಮಸ್ಥೈರ್ಯವನ್ನು ಕುಂದಿಸುವಂಥ ಒಂದು ಕೆಲಸಕ್ಕೆ ಸಿದ್ದರಾಮಯ್ಯನವರ ಮೂಲಕ ಒಂದು ಪ್ರಯತ್ನ ಆಗಿದೆ ಅನ್ನುವಂಥದ್ದನ್ನು ಲೇಹರ್ ಸಿಂಗ್ ಆರೋಪ ಮಾಡಿದ್ದಾರೆ. ಇನ್ನು CT Ravi ಅವರು ಮಾತಾಡಿದ್ದನ್ನು ಇಲ್ಲಿ ನಾವು ಕೇಳಿಸ್ತೇವೆ, ನೀವು ನೋಡ್ಬೋದು.
ಮತ್ತಿತರೆ BJPಯ ವೈಚಾರಿಕ ವಿರೋಧಿಗಳು ಹಲವಾರು ಟೂಲ್ ಕಿಟ್ ರಾಜಕಾರಣವನ್ನು ಮಾಡಿರೋದು ಈಗಾಗಲೇ ವಾಸ್ತವಿಕವಾಗಿ ಅನುಭವಕ್ಕೆ ಬಂದಿರತಕ್ಕಂಥ ಸತ್ಯ. ಇಂಟಾಲರೆನ್ಸ್ ಅನ್ನುವಂಥ ಒಂದು ಪದ ಪ್ರಯೋಗ ಮಾಡಿದ್ರು, ಅಸಹಿಷ್ಣುತೆ, ದೇಶದಲ್ಲಿ ಇಂಟಾಲರೆನ್ಸ್ ಇದೆ.
ಈ ಎರಡು ಆರೋಪದ ಹಿಂದೆ ಹಾಗಾದರೆ ಏನಿದೆ ಅನ್ನೋದು ತನಿಖೆಯ ಮೂಲಕ ಗೊತ್ತಾಗಬೇಕು. ಆದರೆ ಈ ಆರೋಪವನ್ನು ಸುಖ ಸುಮ್ಮನೆ ಆರೋಪ ಅಂತ ತಳ್ಳಿ ಹಾಕ್ಲಿಕ್ಕಾಗತ್ಯೇ ಅಂತ ಪ್ರಶ್ನೆ ಮಾಡಿದ್ರೆ ಅದು ಆಗ್ಲಿಕ್ಕಿಲ್ಲ. ಯಾಕೆ ಅಂತಂದರೆ ಈ ಇಡೀ ಪ್ರಕರಣ ತನಿಖೆಯ ಹಂತದಲ್ಲಿದೆ, ದಿನಕ್ಕೊಂದು ಸ್ವರೂಪವನ್ನು ಪಡ್ಕೊಳ್ತಾ ಇದೆ. ಆಮೇಲೆ ಅವರು ಏನು ಮಾಡ್ತಾ ಇದ್ದಾರೆ, ಒಬ್ಬರಾದ ಮೇಲೆ ಒಬ್ಬರು, ಒಬ್ಬರಾದ ಒಬ್ಬರು 6 ಜನರನ್ನು ಹಿಡಿದಿದ್ದಾರೆ. 6 ಜನರ ಮೂಲವನ್ನು ಕೆದಕಲಾಗಿದೆ. ಅವರು 6-7 ತಿಂಗಳಿಂದಲೇ ಅಲ್ಲಲ್ಲಿ ಅಲ್ಲಲ್ಲಿ ಸಭೆಯನ್ನು ಮಾಡಿ, ಮೀಟಿಂಗ್ ಮಾಡಿ ಇದಕ್ಕೊಂದು ಸ್ಕೆಚ್ಚನ್ನು ರೂಪಿಸಿದ್ದಾರೆ ಅನ್ನೋದು ಗೊತ್ತಾಗಿದೆ. ಇವೆಲ್ಲವೂ ಹಂತ ಹಂತವಾಗಿ ನಡೀತಾ ಇದೆ. ಇದರ ಮಧ್ಯೆ ನಮ್ಮ ಗ್ರೇಟೆಸ್ಟ್ ಪ್ರತಿಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿಯವರು ಇವತ್ತು ಕೊನೆಗೂ ತುಟಿಯನ್ನು ಒಡೆದಿದ್ದಾರೆ. ಏನು ಅಂತಂದರೆ, ಇಲ್ಲಿ ಭದ್ರತಾ ಲೋಪ ಆಗಿದೆ, ಅದು ಪ್ರಶ್ನೆ ಬೇರೆ. ಆದರೆ ಇದು ಯಾಕಾಯಿತು ಅಂತ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಕೊನೆಗೂ ಅವರು ಈ ಭದ್ರತಾ ಲೋಪ ಆದಂಥದ್ದಕ್ಕೆ ಒಂದು ಅದ್ಭುತವಾದ ಕಾರಣವನ್ನು ಹುಡುಕಿದ್ದಾರೆ. ಅದಿವತ್ತು ವರ್ಲ್ಡ್ ಫೇಮಸ್ ಆಗಿದೆ. ಏನು ಅಂತಂದರೆ, ಇಡೀ ದೇಶದಲ್ಲಿ ತಾಂಡವಾಡ್ತಾ ಇರುವಂಥ ನಿರುದ್ಯೋಗವೇ ಇದಕ್ಕೆ ಕಾರಣ. ಇಡೀ ನಮ್ಮ ಮೋದಿಯವರ ಆಡಳಿತದ ಏನು ಸೂತ್ರ ಸಂಧಾನ ಇದೆ, ಅವರ ಪಾಲಿಸೀಸ್ ಅಂತೇನಿದೆ, ಆ ಪಾಲಿಸಿಯಿಂದ ಇಡೀ ದೇಶದಲ್ಲಿ ನಿರುದ್ಯೋಗ ತಾಂಡವಾಡ್ತಾ ಇದೆ. ಅದರ ಪರಿಣಾಮವಾಗಿ ಇಡೀ ಯುವ ಸಮುದಾಯ ಬೇಸತ್ತಿದೆ. ಆ ಬೇಸತ್ತ ಯುವ ಸಮುದಾಯದ ಒಂದು ಪ್ರಾತಿನಿಧಿಕ ಸ್ವರೂಪದಲ್ಲಿ ಈ 6 ಜನ ಸಂಸತ್ತಿಗೆ ನುಗ್ಗಿದ್ದಾರೆ. ಸಂಸತ್ತಿನಲ್ಲಿ ಅದನ್ನು ಒಂದು ಸುದ್ದಿಯಾಗುವಂಥ ಕೆಲಸವನ್ನು ಅವರು ಮಾಡುವ ಪ್ರಯತ್ನ ಮಾಡಿದ್ದಾರೆ. ಎಂಥ ಬಾಲಿಶವಾದಂಥದ್ದು, ಎಂಥ ಹತಾಶವಾದಂಥ ಹೇಳಿಕೆ. ಕೊನೆಗೂ ಅದನ್ನು ಎಲ್ಲೋ ಒಂದು ಕಡೆ ಅದನ್ನು ಡೈವರ್ಟ್ ಮಾಡಲಿಕ್ಕೆ ಬೇರೆ ದಾರಿಯೇ ಕಾಣದೇನೆ ಅವ್ರು ಏನು ನಮಗೆ, ನಾವು ನಿರುದ್ಯೋಗಿಗಳು, ನಮಗೆ ಉದ್ಯೋಗ ಇಲ್ಲ, ನಾವು ಪದವೀಧರರು ಅಂತೆಲ್ಲ ಹೇಳ್ಕೊಂಡಿದ್ದಾರೆ. ಅವ್ರು ಎಷ್ಟೋ ಜನ ಪದವೀಧರರು ಅಲ್ಲ, ಏನೂ ಅಲ್ಲ, ನಿರಕ್ಷರ ಕುಕ್ಷಿಗಳು ಇದ್ದಾರೆ, ರಿಕ್ಷಾ ಡ್ರೈವರ್ ಇದ್ದಾರೆ. ಆ ನೀಲಂ ಕೌರ್ ಹೇಳೋ ಪ್ರಕಾರ ತಾನು ವಿದ್ಯಾರ್ಥಿ ಹೇಳ್ತಾಳೆ, ಅವರಿಗೆ 42 ವರ್ಷ ಆಗಿದೆ. ಅವಳು ನೋಡಿದ್ರು ವಿದ್ಯಾರ್ಥಿ ಕಂಡಂಗೆ ಆಡತ್ತಾ ಇಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ರಾಹುಲ್ ಗಾಂಧಿಯ ಈ ಮಾತು ಇಂದು ನಗೆಪಾಟ್ಲಿಗೀಡಾಗಿದೆ. ಹಾಗಾದರೆ ಒಂದು ಮಾತನ್ನು ಕೇಳಬೇಕು. ಇವರು 10 ವರ್ಷ ಆಡಳಿತ ಮಾಡಿದ್ರಲ್ಲ ಮೋದಿಯವ್ರಿಗಿಂತ ಹಿಂದೆ, ಅದರ ಜೊತೆಗೆ ಒಂದು 50-56 ವರ್ಷ ಆಡಳಿತ ಮಾಡಿದ್ದಾರೆ 75 ವರ್ಷದಲ್ಲಿ. ಆವಾಗ ಏನು ಇಡೀ ಉದ್ಯೋಗ ತುಂಬಿ ತುಳುಕ್ತಾ ಇತ್ತೇನು? ಉದ್ಯೋಗ ಇಡೀಯದಾಗಿ ಭಾರತದಲ್ಲಿ ಸೃಷ್ಟಿಯಾಗಿತ್ತೇನು? ಉದ್ಯೋಗ ಇಲ್ಲ ಅನ್ನುವಂಥ ಪ್ರಶ್ನೆಯೇ ಉದ್ಭವ ಆಗಿರಲಿಲ್ವೇನು? ನಿರುದ್ಯೋಗವೇ ಇರಲಿಲ್ವಾ? ಸುಭಿಕ್ಷವಾಗಿತ್ತೇನು? ಈ ಎಲ್ಲ ಪ್ರಶ್ನೆಗಳು ಉಟ್ಕೊಳ್ತವೆ. ಅದರ ಜೊತೆಗೆ ಇಡೀ ದೇಶವನ್ನು ಬೆಚ್ಚಿ ಬೀಳಿಸಿದಂಥ, ಇಡೀ ವಿದೇಶದ ನೆಲದಲ್ಲೂ ಪ್ರಪಂಚದಲ್ಲೇ ಭಾರತದ ಈ ಸಂಸದೀಯ ಭವನದ ಒಂದು ಭದ್ರತೆಯ ಬಗ್ಗೆ ಪ್ರಶ್ನೆ ಹುಟ್ಟುಕೊಂಡಂಥ ಈ ಸಂದರ್ಭದಲ್ಲಿ ಈ ಗಂಭೀರವಾದಂಥ ಭದ್ರತಾ ಲೋಪ ಆಗಿ ಇವತ್ತೇನು ತನಿಖೆ ನಡೀತಾ ಇದೆ, ಆ ತನಿಖೆಯನ್ನು, ಅದರ ಗಾಂಭೀರ್ಯವನ್ನು ಕೆಡಿಸುವ ಮತ್ತು ಡೈವರ್ಟ್ ಮಾಡುವ ಕೆಲಸವನ್ನು ರಾಹುಲ್ ಗಾಂಧಿ ಮಾಡ್ತಾ ಇಲ್ವೇ? ಇದರ ತನಿಖೆಗೆ ಪುಷ್ಟಿ ಕೊಡುವಂಥ ಮತ್ತು ಅದರ ಗಾಂಭೀರ್ಯಕ್ಕೆ ಒತ್ತು ಕೊಡುವಂಥ ರೀತಿಯಲ್ಲಿ ನಡವಳಿಕೆಗಳನ್ನು ಪ್ರತಿಪಕ್ಷಗಳು ಮಾಡಬೇಕು, ಮುಖ್ಯವಾಗಿ ಕಾಂಗ್ರೆಸ್ಸು. ಆದರೆ ಕಾಂಗ್ರೆಸ್ ಇದನ್ನು ನಿರುದ್ಯೋಗ ಸಮಸ್ಯೆಯ ಪರಿಹಾರವಾಗಿ ಮಾಡಿದ್ದಾರೆ. ಅದರಲ್ಲೂ ಅವ್ರು ಹೇಳ್ತಾರೆ, ಸಂಜಯ್ ರಾವತ್ ಅಂತ ಕಾಂಗ್ರೆಸ್ಸಿನ ಹಿರಿಯ ಮುಖಂಡ ಅವ್ರು ಹೇಳ್ತಾರೆ, ಇವರನ್ನು ಆತಂಕವಾದಿಗಳೆಂದು ಪರಿಗಣಿಸಬೇಡಿ, ಅವರು ಆತಂಕವನ್ನು ಹುಟ್ಟಾಕ್ಲಿಕ್ಕೆ ಬಂದವರಲ್ಲ, ಅವರು ಬೋಲೆ ಬಾಲೆ ಬಟ್ಕೆ ಯುವ ಸಮುದಾಯ, ಅಂದರೆ ಮುಗ್ಧ ಯುವಕರು, ಅವರೇನೋ ಒಂದು ನಿರುದ್ಯೋಗದ ಕಾರಣಕ್ಕಾಗಿ ಅವರು ಸಂಸತ್ತನ್ನು ನುಗ್ಗಿದ್ದಾರೆ ಅಂತ ಅವರು ಕೂಡ ಅದಕ್ಕೆ ಹೇಳಿಕೆ ಕೊಡ್ತಾರೆ. ಅಂದರೆ ಒಬ್ಬರಾದ ಮೇಲೆ ಒಬ್ಬರು, ಸಂಜಯ್ ಸಿಂಗ್ ವರ್ಮಾ, ಹೀಗೆ ಕಾಂಗ್ರೆಸ್ಸಿನ ಬೇರೆ ಬೇರೆ ರೀತಿಯ ಮುಖಂಡರು ಈ ಇಡೀ ಪ್ರಕರಣವನ್ನು ಸಂಸತ್ತಿನ ಭದ್ರತಾ ಲೋಪ ಆಗಿದೆ, ಅದು ಬಹಳ ಮುಖ್ಯವಾದಂಥದ್ದು, ಅದು ಯಾಕಾಗಿದೆ ಅನ್ನೋದನ್ನು ಕೇಂದ್ರ ಸರ್ಕಾರ ಈಗ ಜನರ ಎದುರಿಡಬೇಕು. ಆಮೇಲೆ ಇದು ಹೇಗಾಯಿತು, ಯಾಕಾಯಿತು, ಇದರ ಮೂಲ ಏನು ಅಂತ ತನಿಖಾ ತಂಡ ಕಣ್ಣಲ್ಲಿ ಎಣ್ಣೆ ಹಾಕ್ಕೊಂಡು ಹುಡುಕ್ತಾ ಇದೆ. ಅಂಥ ಸಂದರ್ಭದಲ್ಲಿ ಆರೋಪಿಗಳನ್ನೇ ಅವರು ಮುಗ್ಧ ಯುವಕರು, ಯುವ ಸಮುದಾಯದ ಪ್ರತಿನಿಧಿ, ಅವರು ಆತಂಕವಾದಿಗಳಲ್ಲ, ಅವರ ಆತಂಕವನ್ನು ಹುಟ್ಟುಹಾಕ್ಲಿಕ್ಕೆ ಬಂದವರಲ್ಲ, ಈ ರೀತಿ ಮಾತಾಡೋದ್ರ ಮೂಲಕ ಕಾಂಗ್ರೆಸ್ ಹಾಗಾದರೆ ಏನನ್ನು ಸಾಧಿಸ್ಲಿಕ್ಕೆ ಹೊರಟಿದೆ? ಹಾಗಾದರೆ ಈ ರೀತಿಯ ಒಂದು ದಾಳಿ ನಡೀತಾ ಇದೆ ಅನ್ನುವಂಥದ್ದು ಒಂದು ಟೂಲ್ ಕಿಟ್ ಅನ್ನುವಂಥ ಸಿ.ಟಿ. ರವಿಯ ಮಾತು ಸತ್ಯವೇ? ಹಾಗಾದರೆ ಒಂದು ಇಡೀ ಒಂದು 4-5 ತಿಂಗಳ ಏನಿದೆ ಇನ್ನು ಎಲೆಕ್ಷನ್ಗೆ, ಇಡೀ ಪ್ರಪಂಚದಲ್ಲಿ ದೇಶದಲ್ಲಿ ಮೋದಿಯವರ ಅಲೆ ಮತ್ತೆ ಹೊಸ ರೀತಿಯ ಒಂದು ಕದರನ್ನು ಪಡ್ಕೊಳ್ತಾ ಇದೆ. ಮೋದಿಯವರು 100% ಅವರು ಅಧಿಕಾರಕ್ಕೆ ಬರ್ತಾರೆ ಅನ್ನೋದು ಖಚಿತವಾದಂಥ ಸಂದರ್ಭ. ಭಾರತದ ಇಡೀಯಾದಂಥ ಒಂದು ಅಸ್ಮಿತೆ ಮತ್ತೆ ಹೊಸ ರೀತಿಯ ಪ್ರಕಾಶಮಾನವಾಗಿ ರಾಮ ಮಂದಿರದ ಮೂಲಕ ತೆರೆಕೊಳ್ತಾ ಇರುವಂಥ ಹೊತ್ತು, ಅಭಿವೃದ್ಧಿ ರಾಜಕೀಯದ ಪರಾಕಾಷ್ಠೆಯನ್ನು ಕಾಣ್ತಾ ಇರುವಂಥ ಕಾಲ. ಸೆನ್ಸೆಕ್ಸ್ ಅಂತೂ 76-78 ಸಾವಿರ ಇಡೀ ಚರಿತ್ರೆ ನಿರ್ಮಿಸ್ತಾ ಇದೆ. ಪ್ರತಿ ದಿನದಿಂದ ದಿನಕ್ಕೆ ಅದು ಉಕ್ಕಿ ಉಕ್ಕಿ ಪುಟಿತಾ ಇದೆ. GDP 7% ದಾಟಿ ಮುಂದುವರಿತಾ ಇದೆ. ಇಂಥ ಎಲ್ಲ ಸಂದರ್ಭದಲ್ಲಿ ಆಮೇಲೆ ಒಡಿಶಾದ ಆ ಸಾಹು ಕಾಂಗ್ರೆಸ್ಸಿನ ಸಂಸದನ ಮನೆಯಲ್ಲಿ ಸಿಕ್ಕಂಥ ಹಣದ ಹೊಳೆ, ಆಗರ ಕೆದಕದಷ್ಟು ಹಣ, ಇವೆಲ್ಲವನ್ನ ಡೈವರ್ಟ್ ಮಾಡಲಿಕ್ಕೆ ಈ ಕಾಂಗ್ರೆಸ್ಸಿನ ಪಕ್ಷ ಒಂದು ಷಡ್ಯಂತ್ರವನ್ನು ಮಾಡಿದೆ ಅನ್ನುವಂಥ BJPಯ ಆರೋಪಕ್ಕೆ ರಾಹುಲ್ ಗಾಂಧಿ, ಸಂಜಯ್ ರಾವತ್, ಸಂಜಯ್ ಸಿಂಗ್ ವರ್ಮಾ ಮತ್ತು ಇತ್ಯಾದಿ ಇತ್ಯಾದಿ ಜನಗಳು ಆ ಆರೋಪಿಗಳನ್ನು ಆ ದೇಶದ ಸಂಸತ್ ಭವನಕ್ಕೇನೆ ಬಾಂಬ್ ಇಡಲಿಕ್ಕೆ ಹೊರಟಂತ, ಅದು ಯಾವುದೇ ಬಾಂಬ್ ಆಗಿರಲಿ, ಅಂಥ ವ್ಯಕ್ತಿಗಳನ್ನೇ ಮುಗ್ಧರು, ನಿರುದ್ಯೋಗದ ಕಾರಣಕ್ಕಾಗಿ ಬಂದಿದ್ದಾರೆ, ದೇಶದಲ್ಲಿ ನಿರುದ್ಯೋಗ ತಾಂಡವಾಡ್ತಾ ಇದೆ, ಅದರ ಪ್ರತಿನಿಧಿಯಾಗಿ ಅವರು ಒಳನುಗ್ಗಿದ್ದಾರೆ, ಈ ಥರ ಮಾತಾಡುವ ಮೂಲಕ ನೀವು ಏನನ್ನ ಹೇಳಲಿಕ್ಕೆ ಹೊರಟಿದ್ದೀರಿ, ಏನನ್ನ ಸಾಧಿಸಲಿಕ್ಕೆ ಹೊರಟಿದ್ದೀರಿ? ಈ ಇಡೀ ಗಂಭೀರವಾದಂಥ ಈ ಪ್ರಕರಣವನ್ನು ಡೈಲ್ಯೂಟ್ ಮಾಡುವಂಥ ಉದ್ದೇಶದ ಹಿಂದೆ ಏನಿದೆ? ಹಾಗಾದರೆ ಅವರನ್ನು ರಕ್ಷಿಸ್ಲಿಕ್ಕೆ ಹೊರಡ್ತಾ ಇದ್ದೀರಾ? ಅವರನ್ನು ಹೀರೋಗಳಾಗಿ ಮಾಡ್ಲಿಕ್ಕೆ ಹೊರಟಿದ್ದೀರಾ? ಅವರನ್ನು ಪ್ರತಿಭಟನಾಕಾರರು ಯಾವುದೋ ಒಂದು ಮೋದಿಯವರ ಆಡಳಿತದಿಂದ ಬೇಸತ್ತಂಥ ಒಂದು ಗುಂಪಿನ ಪ್ರತಿನಿಧಿ ಅಂತ ಚಿತ್ರಿಸುವ ಮೂಲಕ ಏನನ್ನ ಹೇಳಲಿಕ್ಕೆ ಹೊರಟಿದ್ದೀರಿ? ಇದು ಬಹಳ ದೊಡ್ಡ ಪ್ರಶ್ನೆ ಅಂತ ನನ್ನ ಭಾವನೆ. ದೇಶದ ಜನರು ಇದನ್ನು ಅರ್ಥ ಮಾಡ್ಕೋಬೇಕು. ಇಂಥ ಒಂದು ಸಂಕ್ರಮಣದ ಸ್ಥಿತಿಯಲ್ಲಿ, ಇಂಥ ಒಂದು ದೇಶದ್ರೋಹದ ಚಟುವಟಿಕೆಯಲ್ಲಿ ತೊಡಕೊಂಡಂಥ ಹುಡುಗರ ವಿಚಾರಣೆ ನಡೀತಾ ಇರುವಂಥ ಸಂದರ್ಭದಲ್ಲಿ ಸಂಸತ್ ಭವನ ಜನದೇಗುಲದಲ್ಲಿ ಒಂದು ಬಹಳ ಆಪತ್ಕಾರಿಯಾದಂಥ, ಆತಂಕಕಾರಿಯಾದಂಥ ಘಟನೆ ನಡೆದಂಥ ಹೊತ್ತಿನಲ್ಲಿ ಪ್ರತಿಪಕ್ಷದ ಜವಾಬ್ದಾರಿ ಏನು? ಅಲ್ಲೂ ರಾಜಕೀಯ ಮಾಡುವಂಥದ್ದೇನು? ಅಲ್ಲಿಯೂ ಮೋದಿಯವರನ್ನು ವಿರೋಧಿಸುವ, BJPಯವರನ್ನು ವಿರೋಧಿಸುವ ಅಲ್ಲಿಯೂ ವೋಟ್ ಬ್ಯಾಂಕ್ ರಾಜಕಾರಣದ ಅಸ್ತ್ರಗಳನ್ನು ಪ್ರಯೋಗಿಸುವ ಈ ಎಲ್ಲ ತರೀಕದ ಹಿಂದೆ ಹಾಗಾದರೆ ಇರುವ ಪಿತೂರಿ ಆದರೂ ಏನು, ಉದ್ದೇಶ ಆದರೂ ಏನು, ಈ ಘಟನೆಯ ಹಿಂದಿರುವಂಥ ಹಾಗಾದರೆ ರಾಜಕೀಯ ಏನು? ರಾಜಕೀಯವೇ ಇದೆ ಅಂತಾದರೆ ಆ ಹುಡುಗರ ಹಿಂದೆ ಇರುವ ರಾಜಕೀಯ ಪಕ್ಷ ಅಥವಾ ರಾಜಕೀಯದ ಇಡೀಯದಾದ ನೆಲೆ ಯಾವುದು? ಇದು ಈಗ ಬಹಳ ಮುಖ್ಯವಾದ ಪ್ರಶ್ನೆಯಾಗಿ ಹುಟ್ಟುಕೊಂಡಿದೆ. ಸಿ.ಟಿ. ರವಿಯವರು, ಲೆಹರ್ ಸಿಂಗ್ ಅವರು ಅಥವಾ ಬೇರೆ ಬೇರೆ ಮಾಧ್ಯಮಗಳು ಎಲ್ಲರೂ ಎಲ್ಲೋ ಒಂದು ಕಡೆ ಇದೊಂದು ಟೂಲ್ ಕಿಟ್ ಇರಬಹುದೇ, ಇದೊಂದು ವ್ಯವಸ್ಥಿತವಾದಂಥ ರಾಜಕೀಯ ಷಡ್ಯಂತ್ರ ಇರಬಹುದೇ, ಇದು ಮುಂಬರುವ ಲೋಕಸಭಾ ಚುನಾವಣೆಗೆ ಬೇರೆ ಬೇರೆ ರೀತಿಯಲ್ಲಿ ಕೇಂದ್ರ ಸರ್ಕಾರವನ್ನು, ಮೋದಿಯ ಇಮೇಜನ್ನು, ಅಮಿತ್ ಶಾ ಇಮೇಜನ್ನು ಕೆಡಿಸುವ ಒಂದು ಪ್ರಯತ್ನ ಇರಬಹುದೇ, POKಯನ್ನು ಒಳಗಾಕೊಳ್ತೇವೆ ಅನ್ನುವಂಥ ಮೋದಿಯವರ ಸರ್ಕಾರದ, ಅಮಿತ್ ಶಾ ಅವರ ಹುಂಕಾರದ ಆ ಒಂದು ಜಳವನ್ನು ಡೈವರ್ಟ್ ಮಾಡುವ ಒಂದು ತಂತ್ರ ಇರಬಹುದೇ ಇದು? ಈ ಎಲ್ಲ ಪ್ರಶ್ನೆಗಳು ಹುಟ್ಕೊಳ್ತಾ ಇದೆ. ಪ್ರಾಯಶಃ ಇನ್ನೊಂದು 2-3 ದಿನದಲ್ಲಿ ತನಿಖಾ ತಂಡ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾರೆ. ಉತ್ತರವನ್ನು ನಾವು ನೋಡ್ತೇವೆ ಮತ್ತು ಈ ಹಿಂದಿನ ಕಾರಸ್ಥಾನದ ಎಲ್ಲ ಕರಾಳ ಮುಖಗಳು ಹೊರಗೆ ಬರ್ತವೆ ಅನ್ನುವಂಥ ವಿಶ್ವಾಸದೊಂದಿಗೆ ಈ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ತೆ.